ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಏನಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಅನಿತಾ ಶ್ರೀಕಾಂತ್ ಸರ್.
ಓಕೆ. ಏನು ಸಮಸ್ಯೆ ಅಮ್ಮ ನಿಮ್ಮದು?
ನನಗೆ ತುಂಬ ತಲೆ ತಿರುಗ್ತಾಯಿತ್ತು, ತುಂಬ ಬೆವರ್ತಾಯಿತ್ತು.
ಹಾಂ.
ಸರಿ ಅಂತ ಹೇಳ್ಬಿಟ್ಟು ಡಾಕ್ಟ್ರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸಿದೆ.
ಹಾಂ.
ಅವರು sugar 380 ಇದೆ ಅಂತ ಹೇಳಿದರು.
380.
ಹೌದು, ಜೀವನೇ ಹೋದಂಗೆ ಆಗೋಯಿತು.
ಓಕೆ. ಹಾಂ.
ಮತ್ತು ಸರಿ ಅಂತ ಹೇಳ್ಬಿಟ್ಟು ಮರುದಿನ ಅಲ್ಲ ಮರುದಿನ 2 ದಿವಸದಲ್ಲೇ ಮತ್ತೆ ಗುರೂಜಿ ನಾನು ಒಂದು ವರ್ಷ ಒಂದೂವರೆ ವರ್ಷದಿಂದಲೂ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀನಿ, ಬಟ್ ಬರೋಕ್ಕಾಗ್ತಾ ಇರಲಿಲ್ಲ.
ಓಕೆ. ಓಕೆ.
sugar ಇದೆ ಅಂತ ಗೊತ್ತಾದಮೇಲೆ 2ನೇ ದಿವಸಕ್ಕೆ ನಾನು ಇಲ್ಲಿ ಬಂದುಬಿಟ್ಟೆ.
ಓಕೆ.
ಬಂದು ತೋರಿಸಿದೆ. ತೋರಿಸಿ ಆದಮೇಲೆ ಮತ್ತೆ ಹೋಗಿ 5 ದಿವಸಕ್ಕೆ ಮತ್ತೆ ಹಾಸ್ಪಿಟ್ಲಲ್ಲಿ ತೋರಿಸಿದೆ.
ಓಕೆ.
ತುಂಬ sugar ಕಮ್ಮಿ ಆಗಿತ್ತು.
ಓಕೆ.
ತುಂಬ ಖುಷಿ ಆಯಿತು ನನಗೆ.
ಹಾಂ.
ಅಂದರೆ ಒಂದು ಹೊಸ ಜೀವ ಬಂದಂಗೆ ಆಗಿದೆ.
ಓಕೆ. ಇವಾಗ ಎಷ್ಟು ಮಂತ್ ಅಮ್ಮ, ಎಷ್ಟು ಮಂತ್ ಆಯ್ತು ಇವಾಗ ಮೆಡಿಸಿನ್ ತೊಗೋತಾ ಇದ್ದೀರಿ?
ಅದು ಎಷ್ಟು ಇವತ್ತಿಗೆ 1 ತಿಂಗಳಾಯಿತು.
ಒಂದು ತಿಂಗಳಲ್ಲಿ ಇವಾಗ ಎಷ್ಟು ಪ್ರಮಾಣ ರಿಸಲ್ಟ್ ಬಂದಿದೆ ನಿಮಗೆ?
ಇವಾಗ 380 ಇತ್ತು, ಇವಾಗ 79 ಆಗಿದೆ ನನಗೆ sugar.
ಹಾಂ. Okay okay. ಒಂದೇ ತಿಂಗಳಲ್ಲಿ 79 ಲೆವೆಲಿಗೆ ಬಂದಿದೆ.
70. ಹೌದು.
ಓಕೆ. ಇವಾಗ ಹಾಗಾದರೆ ನಿಮಗೆ ಗುರುಗಳ ಬಗ್ಗೆ ಅನಿಸಿಕೆ ಏನಿದೆ, ಏನಮ್ಮ?
ಗುರುಗಳ ಬಗ್ಗೆ ಅವರಂತೂ ತುಂಬ ಚೆನ್ನಾಗಿರಬೇಕು.
ಹಾಂ.
ಯಾಕಂದರೆ ಅವರಿಂದ ನನಗೊಂದು ಜೀವ ಬಂದಂಗೆ ಆಗಿದೆ. ವಿಪರೀತ ಖುಷಿಯಾಗಿದೆ. ನಾನು 3 ಜನ ಫ್ರೆಂಡ್ಸಿಗೆ ಹೇಳಿದ್ದೀನಿ, ಅವರು ಬಂದಿದ್ದಾರಂತೆ.
ಹಾಂ.
ನಿನ್ನು ಏನು ಹೇಳಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಇದೆಲ್ಲ ನನಗೆ ಗೊತ್ತಿಲ್ಲ.
ಓಕೆ ಓಕೆ ಓಕೆ. ಎಲ್ಲ ಯಾಕಂದರೆ ಎಲ್ಲರೂ ಇವಾಗ ಗುಣಮುಖ ಆದಮೇಲೆ ಖುಷಿ ಆನಂದನೇ ಜಾಸ್ತಿ ಆಗಿಬಿಟ್ಟಿರುತ್ತೆ, ಮಾತಾಡೋಕ್ಕೇ ಸಾಲ್ತಾ ಇರಲ್ಲ.
ಬಟ್ ಹೌದು ಹೌದು.
ಅಷ್ಟು ಗುರುಗಳ ಬಗ್ಗೆ ನಾವು ತುಂಬಾ.
ಅದು ಬೇರೆ ನಾನು ನಿನ್ನೆ 2 ಜಿಲೇಬಿ ತಿಂದಿದ್ದೇನೆ, ನಿನ್ನೆ ಒಂದಿಷ್ಟು ಐಸ್ ಕ್ರೀಮ್ ತಿಂದಿದ್ದೇನೆ.
ಓಕೆ. ಓಕೆ
ಆದರೂ ಇವತ್ತು ಅಷ್ಟೇ ಇದೆ.
ಓಕೆ ಅಮ್ಮ, thank you. ಮತ್ತೆ ನಾಲ್ಕು ಜನಗಳಿದ್ದರೆ ಕಳಿಸ್ಕೊಡಿ ಆಯುರ್ವೇದಿಕ ಬಗ್ಗೆ ನಂಬಲಿ.
ಹ್ಞೂ ಸರ್.
ಹಾಂ, ಆಯುರ್ವೇದಿಕ ಏನೋ ಏನೋ ತಿಳ್ಕೊಳ್ಳಿ ಜನಗಳು.
ನನ್ನ ಮಗಳಿಗೂ ಅಷ್ಟೇ, ಅವಳಿಗೆ ಫೈಲ್ಸ್ದು ಬ್ಲಡ್ ಹೋಗ್ತಾಯಿತ್ತು ತುಂಬ.
ಹಾಂ. ಓಕೆ.
ಗುರುಜಿ ಹತ್ರ ಮೆಡಿಷನ್ ತೊಗೊಂಡ್ವಿ, ಅದು 1ನೇ ತಾರೀಕೆ ತೊಗೊಂಡಿದ್ದು.
ಓಕೆ.
3 ದಿವಸಕ್ಕೇ ಅವಳಿಗೆ ಫುಲ್ ಮಮ್ಮಿ ಕಮ್ಮಿ ಆಗಿದೆ, ನೋವು ಬರ್ತಾಯಿತ್ತು, ಫುಲ್ ಕಮ್ಮಿ ಆಗಿದೆ ಮಮ್ಮಿ.
ಹಾಂ.
ಗುರೂಜಿನಂತೂ ಯಾವತ್ತೂ ಮರಿಬಾರ್ದು, ಅವ್ರಿಗೊಂದು ಧನ್ಯ ಹೇಳಬೇಕು ಅಂತ ಹೇಳಿದ್ಲು ನನ್ನ ಮಗಳು.
ಓಕೆ, ನಮಸ್ಕಾರ.